ಗಳಿಸಿದ ಹಣ ಸ್ಥಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ, ಸಂತಸ ಸಂಭ್ರಮಗಳು ಸಕಲವೂ ಶಾಶ್ವತವಲ್ಲ. ಆದರೆ ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿ ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದಿಗೂ ಅಜರಾಮರ. ಜೀವನದಲ್ಲಿ ಯಾವುದಕ್ಕೂ ಆಸೆ ಪಡಬಾರದು. ನಮ್ಮ ಹಣೆಬರಹ ಏನು ಬರೆದಿದೆಯೋ ಅದೇ ನಡೆಯುವುದು. ಈ ಪ್ರಪಂಚದಲ್ಲಿ ಅತಿ ದುಬಾರಿಯಾದ ವಸ್ತುವೆಂದರೆ ನಂಬಿಕೆ. ಅದನ್ನು ಗಳಿಸಲು ತುಂಬ ವರ್ಷಗಳೇ ಬೇಕು, ಆದರೆ ಅದನ್ನು ಅಳಿಸಲು ಕೆಲವು ಕ್ಷಣ ಸಾಕು. ದುಡ್ಡನ್ನು ಇವತ್ತಲ್ಲ ನಾಳೆ ಸಂಪಾದಿಸಬಹುದು, ಆದರೆ ಯಾವಾಗಲೂ ನಮ್ಮ ಜೊತೆ ನಿಲ್ಲುವ ವ್ಯಕ್ತಿಯನ್ನು ಕಳೆದುಕೊಂಡರೆ ಸಂಪಾದಿಸಲು ಸಾಧ್ಯವಿಲ್ಲ. ಅಸ್ಥಿ ಅಗಸನ ಪಾಲು, ವಸ್ತ್ರ ಗಂಗೆ ಪಾಲು, ಆಸ್ತಿ ಮಕ್ಕಳ ಪಾಲು, ಪಿಂಡ ಕಾಗೆ ಪಾಲು, ಜೀವ ಯಮನ ಪಾಲು. ಆದರೆ ನೀ ಮಾಡಿದ ದಾನ ಧರ್ಮ ಮಾತ್ರ ನಿನ್ನ ಪಾಲು. ಬಿಟ್ಟು ಹೋದವರು ಮತ್ತೆ ಬಂದರೆಂದು ಖುಷಿ ಪಡಬೇಡಿ, ಏಕೆಂದರೆ ಒಂದು ಬಾರಿ ಓದಿದ ಪುಸ್ತಕದ ಅಂತ್ಯ ಹೇಗಿರುತ್ತೆ ಎಂದು ನಮಗೆ ಅರಿವಿರುವಾಗ ಆ ಪುಸ್ತಕವನ್ನು ಎಷ್ಟೇ ಬಾರಿ ಓದಿದರೂ ಅಂತ್ಯ ಒಂದೇ ಆಗಿರುತ್ತೆ.